ಈಗ ಹಾಕೊಂಡಿದ್ದಕ್ಕೆ ಯಾರು ಅದು ಆ ವ್ಯಕ್ತಿಯ ವೈಯಕ್ತಿಕ ಮನೋಭಾವ ಆಗಿದೆ ಅದನ್ನ ನಾವು ಖಂಡಿಸ್ತೀವಿ ಒಂದೇದು ಆ ರೀತಿ ಅವ್ರ ಮೇಲೆ ಕಠಿಣ ಕ್ರಮ ಕೈ ಕೊಡ್ತೀವಿ ಈ ತರ ಯಾವುದೇ ಒಂದು ಧರ್ಮದ ಒಂದು ಜಾತಿಯ ಭಾವನೆಗೆ ಇದು ಮಾಡುವಂಥ ಕೆಲಸ ಆಗಬಾರ್ದು ಅದು ಮಾರಿದ್ದು ಮಳ ತಪ್ಪೋದು ಅದನ್ನು ನಾವು ರಣ್ಣೆ ಮಾಡೋದು ಅಷ್ಟೇ ಅಲ್ಲೇ ಅವ್ರಿಗೆ ಖುಷಿ ಕೊಡಬೇಕು ಮತ್ತು ಆ ವಿದ್ಯಾರ್ಥಿಗೆ ನ್ಯಾಯಪೇಲೆ ಮತ್ತು ಶಿಕ್ಷಣ ಸಚಿವರಿಗೆ ನಾನು ಗಣನೆ ಮಾಡ್ತೇನೆ ಸರಿ ಈಗ ಜಾತಿ ಗಣತಿಗೆ ಮೊನ್ನೆ ದಳ ಆಗಿದೆ ಒಬ್ಬರು ಕೇಳಪ್ಪ ಇಸ್ಯಂತ ಕೇಳಿ ಒಂದು ಸಣ್ಣ ಸ್ಪಾರ್ಕು ಅವರು ಶಿವಾರಂದ್ ಪಾರ್ಕ್ ಬೀಳುವಾಗ ಇದು ಹಿಂದೆ ಲಿಂಗಾಯತ ಹೋರಾಟ ಮಾಡಿದಾಗ ನಿಮಗೆ ಯಾವ್ದು ತುಂಬ ಕಟ್ಟಿಗಿರ್ತೀವಿ ಮುಖ್ಯಮಂತ್ರಿಗಳು ತಕ್ಷಣ ಹೇಳಿದರು ಅದೆಲ್ಲ ಆಗಿಲ್ಲ ಬಾ ನಾಕಿದ್ರೆ ಎಂ ಬಿ ಪಾಟೀಲ್ ಯಾಕೆ ಲೀಡ್ಲಿಲ್ಲ ಅಷ್ಟು ಅಂತ ಹೇಳಿದ್ರು ಮತ್ತೆ ಬಾರಿ ಅವರು ಮೂವತ್ತು ಸಾವಿರ ಲೀಡ್ ಇಂದ ಪಡ್ತಿದ್ದೆ ಆವಾಗ ನಾನು ಹೇಳಿದೆ ನಾನು ಮೂವತ್ತು ಸಾವಿರ ಲೀಡ್ರಿಂದ ನಿಮಗೂ ಗೊತ್ತಿದೆ ನರೇಂದ್ರ ಮೋದಿ ಅವರು ನಾನು ಮತಕ್ಷೇತ್ರಕ್ಕೆ ಬಂದರು ಸಾರವಾಡ ಮತ್ತು ಭುವಲೇಶ್ವರ್ ಮಾಡಬೇಕು ಅಮಿತ್ ಶಾ ಅವ್ರು ಬಂದರು ಯೋಗಿ ಆದಿತ್ಯನಾಥ್ ಬಂದರು ಇನ್ನು ಯಾರ್ಯಾರು ಬಂದರು ದೊಡ್ಡ ದೊಡ್ಡ ಸ್ವಾಂಕ್ ಎಲ್ಲ ಬಂದರು ನಾ ಅಷ್ಟು ಬಂದಿದ್ದೆ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಾನು ಮತಕ್ಷೇತ್ರಕ್ಕೆ ಕ್ಷೇತ್ರಕ್ಕೆ ಬಂದು ಬಿಜಾಪುರ ನಗರಕ್ಕೆ ಬರಲಿಲ್ಲ ಅವರು ಅದನ್ನ ನಾನು ಬರಲಿಲ್ಲವಾ ಬರ್ಲಿಲ್ವಾ ನಾನು ಕಣ್ರಿ ಅವರು ಇಲ್ಲ ಸ್ವಲ್ಪ ಹಿನ್ನೆಲೆ ಆಗಿದೆ ಅಂತ ಹೇಳಿದಾಗ ನಾನು ಹೇಳಿದೆ ಹಾಕಿದ್ರೆ ಮಲ್ಲಿಕಾರ್ಜುನ ಯಾಕೆ ಹೋದ್ರು ಅಂತ ಹೇಳಿದೆ ಅವರು ಸ್ವತಂತ್ರ ಧರ್ಮದ ಹೋರಾಟ ವಿರೋಧ ಇದ್ರು ಮತ್ತು ಅವ್ರು ಯಾಕೆ ಸೋದ್ರು ಕೇಳಿದೆ ಅಷ್ಟಕ್ಕೆ ಅದನ್ನ ದಿಸ್ ಸ್ಮಾಲ್ ಸ್ಪಾರ್ಕ್ ಅದು ಒಂದು ಹೇಳ್ತೀನಿ ನಿಮಗೆ ನಾವು ಒಳಗೂ ಜನ ಸಚಿವರು ಮೊದಲನೇ ಕ್ಯಾಬಿನೆಟ್ ಮುಂಚೆ ಭೇಟಿಯಾಗಿ ಸಭೆ ಮಾಡಿ ಚರ್ಚೆ ಮಾಡಿ ನಮ್ಮಲ್ಲಿ ಏನೇನು ಸಮಸ್ಯೆಗಳಿದಾವೆ ಆ ಸಮಸ್ಯೆಗಳನ್ನೆಲ್ಲನೂ ಕೂಡ ಚರ್ಚೆ ಮಾಡಿ ಏನಾಗ್ತದೆ ಎಲ್ಲ ಎಲ್ಲವನ್ನ ಕೂಡ ಮಾಡಿನೇ ಒಂದು ನಾವು ಕ್ಯಾಬಿನೆಟ್ ಮಾಡ್ತೀವಿ ಎಲ್ಲರೂ ನಾವು ಕಟ್ ಆಗಿದ್ದೀವಿ ಇದೊಂದು ಸಣ್ಣ ಸ್ಪಾರ್ಕನ್ನ ಮಾಡ್ಕ ಮಾಡ್ತಾ ಇದ್ದೀವಿ ಅಷ್ಟೇ ಹೀಗಾಗಿ ಮತ್ತೆ ನಾವು ಕೊಡ್ತೀವಿ ಇದು ಮತ್ತೆ ನಾವು ಎಲ್ಲರೂ ನಿರ್ಧಾರ ಮಾಡಿದ್ದೀವಿ ಏಳು ಜನ ಸಚಿವರು ಈಶ್ವರ್ ಖಂಡ್ರೆ ಅವರು ಶ್ಯಾಮ್ ಪ್ರಕ್ರಾಶ್ ಪಾಟೀಲ್ ಶಿವಾನಂದ ಪಾಟೀಲ್ ಲಕ್ಷ್ಮೀ ಭಾಟ್ ಅವರು ದಕ್ಷಿಣಾಪುರವರು ಅವೆಲ್ಲರೂ ಒಟ್ಟಿಗೆ ಮತ್ತೆ ಅವ್ರಿಗೆ ಮುಖ್ಯಮಂತ್ರಿಗಳ ಕೊಡ್ತೀನಿ ಭೇಟಿಯಾಗಿ ಚರ್ಚೆ ಮಾಡಿನೇ ಮೀಟಿಂಗ್ ಹೋಗಿದ್ದೀವಿ ಮತ್ತೆ ನಾವು ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಸುದೀರ್ಘವಾದಂತ ನಮ್ಮ ಎಲ್ಲಾ ವಿಚಾರಗಳನ್ನ ಇಡ್ತೀವಿ ಹೀಗಾಗಿ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ನಮ್ಗೆ ಒಕ್ಕಟ್ಟಾಗಿದೆ ಒಂದು ಸಣ್ಣ ಸ್ಪಾರ್ಕ್ ಅದು ಒಂದು ಸಿಕ್ಸ್ಟಿ ಸೆಕೆಂಡ್ ಸ್ಪಾರ್ಕ್ ಅಷ್ಟೇ ಅದು ಸೊ ಜಾತಿಗತಿ ವಿಚಾರವಾಗಿ ಸಿದ್ದರಾಮಯ್ಯ ಮಾಡಿ ತೆಗಿಬೇಕಂದ್ರೆ ಹಿಂದೆ ಹಿಂದೆ ಇವರು ಕೆಲವೊಬ್ಬರನ್ನ ಇವ್ರ ತಂದೆಯವರು ಇದ್ದಾಗ ಏನು ತ್ರೀ ಬೀದರ್ ಹಾಕಿದ್ರು ಏನ್ರಿ ಹಾಕಿ ಹದಿನೈದು ಉಪ ಪಂಗಡಿಗಳನ್ನ ಮೇಲೆ ತೆಗೆದ್ರು ಇದೇ ಏನು ಒಂದೇ ತಿಂಗಳಲ್ಲಿ ಇವರು ತಂದೆಯವರು ತನ್ನ ಮನೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಾಗ ಹಾಕಿದ್ರು ಹದಿನೈದು ಮಂದಿ ಬಂದಿರೋ ಉಪ ಪಂಗಡಿಗಳನ್ನ ಒಂದ್ ತಿಂಗಳು ತೆಗೆದ್ರು ಇವ್ರ ಇತಿಹಾಸ ವಿಜೇಂದ್ರ ಅವರು ತಂದೆಯವ್ರಿಗ ವ್ಯತ್ಯಾಸ ಇರ್ತಾರೆ ಮಾತು ಹೊಡೆದಾಗ್ತದೆ ಅದೆಲ್ಲ ಬಡೋರು ಇನ್ನೊಂದು ನಾಲ್ಕು ವರ್ಷ ಆದ್ರೆ ಇನ್ನೊಂದು ನಾಲ್ಕು ವರ್ಷ ಆದ್ರೂ ಕೂಡ ಈ ಕ್ಯಾಬಿನೆಟ್ ಮೀಟಿಂಗ್ ಆಗಲ್ಲ ಅದನ್ನ ಜಾರಿಗೂ ತರಲ್ಲ ಕಾಂಗ್ರೆಸ್ನವರು ಯಾರು ವಿಜೇಂದ್ರ ಹೇಳ್ತಾರೆ ವಿಜೇಂದ್ರ ನಮ್ಮ ಹೈಕಮಾಂಡ್